ಗೈಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಲೋ ಕ್ವಾಲಿಟಿ ಇರೋ ಫೋಟೋನ ಯಾವ ರೀತಿ ಎಚ್ ಡಿ ಕ್ವಾಲಿಟಿಯಾಗಿ ಕನ್ವರ್ಟ್ ಮಾಡೋದಂತ ಹೇಳ್ತಾ ಇದ್ದೀನಿ. ಸೊ ಇದು ಯಾವುದೇ ಥರ ಅಡ್ವರ್ಟೈಸ್ಮೆಂಟ್ ಬರಲ್ಲ ನಾನು ಹೇಳೋ ಆ್ಯಪಲ್ಲಿ. ಸೊ ನಾನು ಯಾವುದೇ ಥರ ರೆಮಿನಿ ಆ್ಯಪನ್ನು ಯೂಸ್ ಮಾಡ್ತಾ ಇಲ್ಲ, ಓಕೆನಾ? ಸೊ ನಾನೊಂದು ಹೊಸ ಅಪ್ಲಿಕೇಶನ್ನ ತೊಗೊಂಡು ಬಂದಿದ್ದೀನಿ. ಈ ಒಂದು ಅಪ್ಲಿಕೇಶನಲ್ಲಿ ನೀವು ಒಂದು ನಿಮ್ಮ ಒಂದು ವಿಡಿಯೋ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಳ್ಬೋದು ಫ್ರೀಯಾಗಿ, ಅಡ್ವರ್ಟೈಸ್ಮೆಂಟ್ ಬರಲ್ಲ, ಓಕೆನಾ? ಮತ್ತೆ ಎಚ್ ಡಿಯಲ್ಲಿ ಕನ್ವರ್ಟ್ ಮಾಡ್ಕೊಳ್ಬೋದು. ನಿಮ್ಮ ಒಂದು ಫೋಟೋ ಏನಾದರೂ ಲೋ ಕ್ವಾಲಿಟಿ ಇದ್ದರೆ ಅದನ್ನು ಎಚ್ ಡಿ ಕ್ವಾಲಿಟಿಯಲ್ಲಿ ಕನ್ವರ್ಟ್ ಮಾಡ್ಕೊಳ್ಬೋದು, ಓಕೆನಾ? ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಬರಲ್ಲ. ಮತ್ತು ನಿಮ್ಮೊಂದು ಆಡಿಯೋದಲ್ಲಿ ಏನಾದರೂ ನಾಯ್ಸ್ ಇದ್ದರೆ ಆ ಒಂದು ನಾಯ್ಸ್ನು ಕೂಡ ನೀವು ರಿಮೂವ್ ಮಾಡ್ಕೊಳ್ಬೋದು. So one of the biggest ಎಡಿಟರ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಆ್ಯಪನ್ನು ನಾನು ತೊಗೊಂಡು ಬಂದಿದ್ದೀನಿ. ತುಂಬ ಕಡೆ ಸರ್ಚ್ ಮಾಡಿ ತೊಗೊಂಡ್ ಬಂದಿದ್ದೀನಿ, ಓಕೆನಾ? ಸೊ ಈ ಒಂದು ಆ್ಯಪನ್ನು ಯೂಸ್ ಮಾಡಿದರೆ ಸೊ ಪಕ್ಕ ನಿಮಗೆ ಇದೊಂದು ಯೂಸ್ಫುಲ್ ಆಗುತ್ತೆ, ಓಕೆನಾ? ವಿಡಿಯೋನ ಎಂಟು ಗಂಟೆ ನೋಡಿ, ಯಾರು ಸ್ಕಿಪ್ ಮಾಡಕ್ಕೆ ಹೋಗಬೇಡಿ. ಮತ್ತೆ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಎಡಿಟಿಂಗ್ ಟಿಪ್ಸ್ ಆಗಿರ್ಬೋದು, ಟೆಕ್ ಟಿಪ್ಸ್ ಆಗಿರ್ಬೋದು ನಮ್ಮೊಂದು ಚಾನಲ್ನಲ್ಲಿ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ.
ಓಕೆನಾ? ಎಸ್, ಸಿಂಪಲ್ ಆಗಿ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಸರ್ಚಲ್ಲಿ ವಿ ಮೇಕ್ ಅಂತ ಸರ್ಚ್ ಮಾಡಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಡೌನ್ಲೋಡ್ ಮಾಡಿದ್ದೀನಿ, ಓಪನ್ ಮಾಡ್ತೀನಿ, ಓಕೆನಾ? ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಫೋಟೋನ ಎಚ್ ಡಿ ಇರೋದನ್ನು, ಲೋ ಕ್ವಾಲಿಟಿ ಇರೋದನ್ನು ಎಚ್ ಡಿ ಮಾಡೋದು ಅಂತ. ಸೊ ಇವಾಗ ನಾನು ಓಪನ್ ಮಾಡಿದೆ. ಸೊ ಇಲ್ಲಿ ಕೆಲವೊಂದಿಷ್ಟು ಟೂಲ್ಸ್ಗಳಿರ್ತವೆ. ಸೊ ಇದು ಫ್ರೀ ಇರಲ್ಲ, ಸ್ವಲ್ಪ ಅಂದರೆ ನಿಮಗೆ ಹೇಳ್ತೀನಿ, ಇಲ್ಲಿ ಫ್ರೀನೂ ಇರುತ್ತೆ ಮತ್ತು ಪೇಯ್ಡು ಇರುತ್ತೆ, ಓಕೆನಾ? ಎರಡೂ ಇರುತ್ತೆ. ಸೊ ಇವಾಗ ನಾನು ಫ್ರೀನ ಯಾವ ಥರ ಯೂಸ್ ಮಾಡೋದು ಅಷ್ಟು ಹೇಳ್ತೀನಿ, ಓಕೆನಾ? ಇಲ್ಲಿ ಸ್ಟಾರ್ಟಿಂಗಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ, ಓಕೆನಾ? ಎ ಐ ಎನ್ಹಾನ್ಸರ್ ಅಂದರೆ ನಿಮ್ಮೊಂದು ವಿಡಿಯೋ ಎಚ್ ಡಿ ಕ್ವಾಲಿಟಿಲಿ ಕನ್ವರ್ಟ್ ಮಾಡೋದು. ಮತ್ತು A I removal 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 ಅಂದರೆ ಈಗ ಏನಾದರೂ ಬ್ಯಾಕಲ್ಲಿ ಏನಾದರೂ ಒಂದು ವಸ್ತು ಇದ್ದರೆ ಅದನ್ನು ಅಬ್ಜೆಕ್ಟನ್ನ ರಿಮೂವ್ ಮಾಡುತ್ತೆ, ಓಕೆನಾ? ಮತ್ತು ಇಲ್ಲಿ ಎ ಐ ತಮ್ನೇಲ್ ಅಂತ ಇದೆ ನೋಡಿ. ಸೊ ಇಲ್ಲಿ ಎ ಐ ಮೂಲಕ ಮೂಲಕ ನಿಮ್ಮೊಂದು ತಮ್ನೇಲ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. ಎ ಐ ಹುಕ್ಸ್ ಅಂದರೆ ವೈರಲ್ ಹುಕ್ಸ್ಗಳೆಲ್ಲ ಇಲ್ಲಿ ಸಿಗ್ತವೆ, ಓಕೆನಾ? ಮತ್ತು ಇಲ್ಲಿ ನಾಯ್ಸ್ ರಿಡಕ್ಷನ್ ಅಂತ ಇದೆ ನೋಡಿ. ಇಲ್ಲಿ ನಿಮ್ಮೊಂದು ವಿಡಿಯೋದು ನಾಯ್ಸನ್ನು ರಿಡಿಕ್ಟ್ ಮಾಡ್ಕೊಳ್ಬೋದು, ನಾಯ್ಸ್ನ ತೆಗಿಬೋದು. ಹಾಗೆ ಇಲ್ಲಿ ರಿಮೂವ್ ಬ್ಯಾಕ್ಗ್ರೌಂಡ್ ಅಂತ ಇದೆಯಲ್ಲ, ನಿಮ್ಮ ಒಂದು ವಿಡಿಯೋ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಕೊಳ್ಬೋದು. ಸೊ ನಾನು ಇವಾಗ ನಿಮಗೆ ಎ I enhancer ಅಂದರೆ ನಿಮ್ಮ ಒಂದು ಫೋಟೋನ ಎಚ್ ಡಿ ಕ್ವಾಲಿಟಿಲಿ ಹೇಗೆ ಕನ್ವರ್ಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತೇನೆ. ಸೊ ನಾನು ಮೊದಲೇ ಹೇಳಿದ್ದೇನೆ ಅಡ್ವರ್ಟೈಸ್ಮೆಂಟ್ ಬರಲ್ಲ ಅಂತ, ಓಕೆನಾ? ಫ್ರೀ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಟ್ರೈ ನಾವು ಅಂತಿದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮ್ಮ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿವಾಗ ನಾನೊಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಓಕೆ, ನಂದು ಒಂದು ಲೋ ಕ್ವಾಲಿಟಿ ಒಂದು ಫೋಟೋನ ಸೆಲೆಕ್ಟ್ ಮಾಡಿದೆ. ಸೊ ಲೋಡಿಂಗ್ ಆಗ್ತಾ ಇದೆ, ಸ್ವಲ್ಪ ವೆಯ್ಟ್ ಮಾಡಿ. ಏನಾದರೂ ನಾಯ್ಸ್ ಇದ್ದರೆ ಗೈಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮೈಕ್ ಯೂಸ್ ಮಾಡ್ತಾ ಇಲ್ಲ. ಮತ್ತು ನೀವೇನಾದರೂ ಇದೇ ಫಸ್ಟ್ ಟೈಮ್ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಆಯ್ತು ನೋಡಿ. ಸೊ ಇದು ನಂದು ಮೊದಲನೇ ಕ್ವಾಲಿಟಿ, ಆಮೇಲೆ ಇದು ಎಚ್ ಡಿ ಕ್ವಾಲಿಟಿ ನೋಡ್ಬೋದು, ಡಿಫ್ರೆನ್ಸ್ನ ನೀವು ನೋಡ್ಬೋದು, ಓಕೆನಾ? ನೋಡ್ಬೋದು.
ಇದು ಇದು ಮೊದಲಿಗೆ, ಇದು ನಂತರ. ಸೊ ಈ ಥರ ಒಂದು ಡಿಫ್ರೆನ್ಸ್ನ ನೀವು ನೋಡ್ಕೊಳ್ಬೋದು, ಯಾವ ರೀತಿ ಎಚ್ ಡಿ ಮಾಡಿ ಕೊಡುತ್ತೆ ಅಂತ. ಸೊ ಇದು ಜಸ್ಟ್ ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆಯಲ್ಲ, ಅದಕ್ಕೆ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಹಿಡಿತಾ ಇದೆ, ಓಕೆನಾ? ಸೊ ನಾನು ನೀವು ನಿಮ್ಮ ಒಂದು ಫೋಟೋನ ಕಲರ್ಫುಲ್ ಇರೋ ಫೋಟೋನ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಸೇವ್ ಅಂತ ಮೇಲೆ ಕ್ಲಿಕ್ ಮಾಡಿ, ನಾನು ಕ್ಲಿಕ್ ಮಾಡ್ತೀನಿ. ಆಯಿತು, ಇಲ್ಲಿ ಡನ್ ಇದೆ ನೋಡಿ. ಆಯಿತು, ಇಷ್ಟೇ. ಇವಾಗ ನಿಮ್ಮ ಒಂದು ವಿಡಿಯೋ ಸೇವ್ ಆಗಿರುತ್ತೆ. ಗ್ಯಾಲರಿಲಿ ಬನ್ನಿ, ತೋರಿಸ್ತೀನಿ ನೋಡಿ. ಇವಾಗ ನಾನು ಒಂದು ಗ್ಯಾಲರಿನ ಓಪನ್ ಮಾಡ್ತೀನಿ. ಓಕೆ, ಇಲ್ಲಿದೆ ನೋಡಿ, H D quality photo save ಆಗಿ ಬಂದಿದೆ. ಸೊ ಇದು ಗೈಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ನೋಡಿ. Thank you.